ಒಂದು ಕೆಜಿ 29 ರೂಪಾಯಿ ಯಶವಂತ ನಮ್ಮ ಗುರುಗುಂಟೆಪಾಳ್ಯದಲ್ಲಿ. ಇದು 26 ರೂಪಾಯಿ ಕೆಜಿ.
ಬ್ಯಾಟ್ರಿ ಇಲ್ಲ ಅಂದ್ರೂ ಕೂಡ ಹಚ್ಬೋದು. ನಿಮ್ಗೆ MCL Fevikwik ಅಂದ್ರೆ ನೀರ್ ಹತ್ತಲ್ಲ ಸರ್, ನೀರಿದ್ರು ಆಗುತ್ತೆ.
25 ಲೀಟರ್ ಸ್ಟೈನ್ಲೆಸ್ ಸ್ಟೀಲ್ ಬಕೆಟ್, ಮೋಟರ್ಗೆ 1 ಇಯರ್ ವಾರಂಟಿ.
ಮಾತ್ರ 3,000 ರೂಪಾಯಿಂದ 5,000, 4,000.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತೇನಪ್ಪ ವಿಡಿಯೋ ಮಾಡ್ತಾ ಇರೋದಂದರೆ GKVK ಕ್ಯಾಂಪಸ್ಸಲ್ಲಿ ಕೃಷಿ ಮೇಳ ನಡೀತಾ ಇದೆ. ನವೆಂಬರ್ 13ನೇ ತಾರೀಕಿಂದ ನವೆಂಬರ್ 14ನೇ ತಾರೀಕುವರೆಗೂ ನಡೀತಾ ಇರೋದು. ಸೊ ಇವತ್ತೇ ಲಾಸ್ಟ್ ಡೇಟು. ವರ್ಷ ವರ್ಷವೂ ಇಲ್ಲಿ ನಡೆಯುತ್ತೆ ಕೃಷಿ ಮೇಳ. ಈ ಕೃಷಿ ಮೇಳದಲ್ಲಿ ಏನಪ್ಪ ಅಂದರೆ ಪ್ರತಿಯೊಬ್ಬ ರೈತರಿಗೂ ಇದರಲ್ಲಿ ಯೂಸ್ ಆಗೋ ಥರ ಇರುತ್ತೆ. ಸ್ಟಾಲ್ಸ್ ಎಲ್ಲ ಹಾಕಿರ್ತಾರೆ, ಪಂಪ್ ಸೆಟ್ ಆಗಲಿ, ಮಿಷಿನರ್ಸ್ ಆಗಲಿ, ಪ್ರತಿಯೊಂದು ರೈತರಿಗೆ ಉಪಯೋಗ ಆಗೋದೇ ಈ ಕೃಷಿ ಮೇಳ ಅಂದ್ರೇ. ಸೊ ರೈತರು ಪ್ರತಿಯೊಬ್ಬರು ಈ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಲಾಸ್ಟ್ವರೆಗೂ ನೋಡಿ, ನಿಮಗೆ ಅನುಕೂಲ ಆಗುತ್ತೆ. ಈ ವಿಡಿಯೋದಲ್ಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಯಾರಾದರೂ ರೈತರು ನೋಡ್ತಾ ಇದ್ದರೆ ದಯವಿಟ್ಟು ರೈತರಿಗೆ ಶೇರ್ ಮಾಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೂ ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಲೈಕ್ ಮಾಡಿ. ಸೊ ನೋಡಿ ಸ್ನೇಹಿತರೆ, ಎಷ್ಟೊಂದು ಜನ ಬರ್ತಾ ಇದ್ದಾರೆ ಕೃಷಿ ಮೇಳಗೆ. ಇನ್ನ ಎಂಟ್ರೆನ್ಸು ಇನ್ನೂ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು. ಸೊ ನೋಡಿ, ಹಿಂದ್ಗಡೆ ಎಲ್ಲ ಎಷ್ಟೊಂದು ಜನ ಇದೆ.
ಇದು ಜಾತಿ ಬಂದ್ಬಿಟ್ಟು ಗಿರ್ ಅಂತಂದು, A2 milk ಅಂತಂದು. ಇಲ್ಲಿ ವಾತಾವರಣಕ್ಕೆ ಎಲ್ಲ ಒಂದ್ ಹಂಗೆ ನಾವು ಹಾಲಿಂದು ತುಪ್ಪ, ಬೆಣ್ಣೆ, ಇದ್ರ ಗೊಬ್ಬರ ಹಿಡ್ದು ಎಲ್ಲ ಹಿಡ್ದು ಸೇಲಿಂಗು ಇದು ಮಾಡ್ತೀವಿ. ರಾಮೋಳ್ಳಿ ಅಂತಲೇ ಕೆಂಗೆ ಇದು ಸಿದ್ದರಪ್ಪನ ಪಾಳ್ಯ ಅಂತಂದು ಅಲ್ಲೇ ನಮ್ ಗೋಶಾಲೆ ಇದೆ. ಕಡೆ 9 ಲೀಟರ್ ಹಾಲು ಕೊಡುತ್ತೆ ಒನ್ ಟೈಮ್, 9 ಲೀಟರ್ ಹಾಲು ಕೊಡುತ್ತೆ. ಗೋಕುಲಂ ಗೋಶಾಲೆ ಅಂತಂದು 60 ಹಸುಗಳು ಇದಾವೆ, ಬಂದು ವಿಸಿಟ್ ಮಾಡ್ಬೋದು. ಹಾಲು, ತುಪ್ಪ, ಬೆಣ್ಣೆ. ಒಂದ್ ಹಸು ಬಂದ್ಬಿಟ್ಟು 10 ಲೀಟರ್ ಮಿನಿಮಮ್ 1 ಲಕ್ಷದ ಮ್ಯಾಗಿದೆ ರೇಟು. ನಾವು ತಂದಿರೋದೆಲ್ಲ 70ರಿಂದ 80 ಸಾವಿರದಿಂದ ತಂದಿದ್ದೀವಿ.
ನಮ್ಮ ಹೆಸರು ವೀರಪ್ಪ ಹಿರೇಮಠ ಅಂತ, ಇವರು ವೆಂಕಟೇಶ್ ಅಂತ ಹೇಳ್ಬಿಟ್ಟು. ನಾವು ಗುರುಗುಂಟೆಪಾಳ್ಯದಲ್ಲಿ ನಮ್ಮ ಆಫೀಸ್ ಇದೆ, ಗೋಡನ್ ಎಲ್ಲ. ನಾವು ಪಶು ಆಹಾರಗಳನ್ನು ಸಪ್ಲೈ ಮಾಡ್ತೀವಿ. ಕುರಿ, ಕೋಳಿ, ಹಸುಗೆ ಸಂಬಂಧಪಟ್ಟಂಥ ಎಲ್ಲ ಪದಾರ್ಥಗಳು ಸಪ್ಲೈ ಮಾಡ್ತೀವಿ. ಅದರಲ್ಲಿ ಬಂದಿದ್ದು ಮೆಕ್ಕೆಜೋಳ, ಮೆಕ್ಕೆಜೋಳದ ನುಚ್ಚು. ಇದರಲ್ಲಿ ಎನರ್ಜಿ, ಪ್ರೋಟೀನ್ ಎಲ್ಲ ಚೆನ್ನಾಗಿರುತ್ತೆ. ಇದನ್ನು ಕುರಿಗೂ ಬಳಸ್ತಾರೆ, ನಾಟಿ ಕೋಳಿಗೂ ಬಳಸ್ತಾರೆ. ಅದೇ ಥರ ಇದು ಸ್ಟಾಲ್ ಫೀಡ್ ಅಂತ ಕೋಳಿಗಳಿಗೆ ಬಳಸ್ತಾರೆ. ಇದು ಶೇಂಗಾ ಹಿಂಡಿ, ಆ್ಯಕ್ಚುಲಿ ಶೇಂಗಾದಿಂದ ಆಯಿಲ್ ತೆಗೆದ ಮೇಲೆ ಬರೋಂಥ ಹಿಂಡಿ. ಇದರಲ್ಲಿ ಪ್ರೋಟೀನ್ ಪರ್ಸೆಂಟೇಜ್ ಅರೌಂಡ್ 50% ವರೆಗೆ ಇರುತ್ತೆ. ಆಯಿಲ್ ಪರ್ಸೆಂಟೇಜ್ 7 ಇರುತ್ತೆ, ಫೈಬರ್ 14% ವರೆಗೆ ಇರುತ್ತೆ. ಇದು ಬಂದ್ಬಿಟ್ಟು ಮಿನರಲ್ ಮಿಕ್ಸ್ಚರ್ ಬೇಸ್ಡ್ ಬೂಸಾ ಇದು. ಇದರಲ್ಲಿ ಸಜ್ಜೆ, ಮಿನರಲ್ ಮಿಕ್ಸ್ಚರ್, ಸೋಡಿಯಂ ಬೈಕಾರ್ಬೊನೇಟ್, 4-5 ಥರ ಐಟಮ್ ಹಸುಗಳಿಗೆ ಪಶು ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಏನು ಬೇಕು ಎಲ್ಲ ಥರ ಇರುತ್ತೆ. ಇದನ್ನ ನಾವೇ ತಯಾರು ಮಾಡೋದು. ಇದು ಬಂದ್ಬಿಟ್ಟು ಪೆಲೆಟ್ ಫೀಡ್ ಇದೆ, ಆ್ಯಕ್ಚುಲಿ ಹಸುಗಳಿಗೆ ಫೀಡ್ಸು. ಇದರಲ್ಲಿ 2-3 ವೆರೈಟಿ ಬರುತ್ತೆ. ಪ್ರೋಟೀನ್ ಹಸುಗಳ ಹಾಲಿನ ಪ್ರಮಾಣ ನೋಡ್ಕೊಂಡು ಇದನ್ನ ರೆಡಿ ಮಾಡಬೇಕಾಗತ್ತೆ.
ಇದು ಬಂದು ಕೆಜಿ 29 ರೂಪಾಯಿ ಯಶವಂತ ನಮ್ಮ ಗುರುಗುಂಟೆಪಾಳ್ಯದಲ್ಲಿ. ಇದು 26 ರೂಪಾಯಿ ಕೆಜಿ, ಇದು 42 ರೂಪಾಯಿ ಕೆಜಿ, ಇದು 29, ಇದು ಬಂದು ಅದು 29 ಆಗುತ್ತೆ ಅದನ್ನು ಸಹ.
ನಂದನ್ ಅಂತ ಅಗ್ರಿ ಫ್ಯೂಚರ್ ಇಂಡಿಯಾ ಕಂಪನಿಯಿಂದ ನಮ್ದು ಸೈಲೇಜ್ ಬ್ಯಾಗ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ, ಬೆಂಗಳೂರು JP Nagar Puttenahalli 7th phase. ಇದು 50 ಕೆಜಿಯಿಂದ ಸ್ಟಾರ್ಟ್ ಆಗುತ್ತೆ LDP bag. ಇದು 43 ರೂಪಾಯಿ ಆಗುತ್ತೆ ಒಂದು ಪೀಸು. ವಿಧಾತ ಮಿಷಿನ್ಗೆ ಯೂಸ್ ಮಾಡ್ತಾರೆ. ಇದು ಬಂದ್ಬಿಟ್ಟು 50 ಕೆಜಿ, ಇದು 100 ಕೆಜಿ, ಇದು 500 ಕೆಜಿ, ಇದು 1000 ಕೆಜಿ, ಇದು 2000 ಕೆಜಿ. ಬಂದ್ಬಿಟ್ಟು 2000ರಲ್ಲಿ ಟಾರ್ಪಲಿನ್ ಬ್ಯಾಗು ಬರುತ್ತೆ. ಇದು ಬಂದ್ಬಿಟ್ಟು ಎಷ್ಟು 1100 ರೂಪಾಯಿ ಆಗುತ್ತೆ. 1 ಟನ್ ಬಂದ್ಬಿಟ್ಟು 450 ರುಪೀಸ್ ಆಗುತ್ತೆ. 2 ಟನ್ ಬಂದ್ಬಿಟ್ಟು 950 ರುಪೀಸ್ ಆಗುತ್ತೆ ವೈಟ್ ಅಲ್ಲಿ. ಮತ್ತೆ 3000 ಕೆಜಿ ಬಂದ್ಬಿಟ್ಟು 1300 ರೂಪಾಯಿ ಆಗುತ್ತೆ. 5000 ಕೆಜಿ ಬಂದ್ಬಿಟ್ಟು 1850 ರೂಪಾಯಿ ಆಗುತ್ತೆ. ಮತ್ತೆ ವರ್ಮಿನ್ ಬೆಡ್ ಮತ್ತೆ ಅಜೋಲಾ ಬೆಡ್ ನಮ್ದೇ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಇದು 12 into 4 into 1 ಬರುತ್ತೆ. ಅಜೋಲಾ ಬೆಡ್ 1250 ರೂಪಾಯಿ ಆಗುತ್ತೆ. ವರ್ಮಿ ಬೆಡ್ 12 into 4 into 2 ಬರುತ್ತೆ, 1250 ಸೇಮ್ ಕಾಸ್ಟ್ ಬೀಳುತ್ತೆ. ಇದು ಬಂದ್ಬಿಟ್ಟು ಸೈಲೇಜ್ ಬ್ಯಾಗ್ ಮಾಮೂಲಿ LDP black ಬರುತ್ತೆ, ವೈಟ್ ಬರುತ್ತೆ. ಮತ್ತೆ ನಮ್ಮ ಹತ್ರ ಪಾಂಡ್ ಲೈನರ್ ಸಿಗುತ್ತೆ, ಸ್ಕ್ವೇರ್ ಫೀಟ್ ಲೆಕ್ಕ. 500 ಮೈಕ್ರಾನ್ ಆದ್ರೆ 1115 ಆಗುತ್ತೆ, 115 ರೂಪಾಯಿ ಬೀಳುತ್ತೆ ಸ್ಕ್ವೇರ್ ಫೀಟು. ಮತ್ತೆ ವೀಡ್ ಮ್ಯಾಟು ಅದು ಒಂದು ರೋಲ್ ಬಂದ್ಬಿಟ್ಟು 3200 ರೂಪಾಯಿ ಬರುತ್ತೆ, 14 ಕೆಜಿದು. ಇದು 2 in 1, ಇದು ಸಿಂಗಲ್ ಅಂತ ಮೋನೋ ಬ್ಲಾಕ್. ಇದು ಹಾಫ್ HP motor ಬರುತ್ತೆ, 25 ಲೀಟರ್ ಸ್ಟೈನ್ಲೆಸ್ ಸ್ಟೀಲ್ ಬಕೆಟ್, ಮೋಟರ್ಗೆ 1 ಇಯರ್ ವಾರಂಟಿ, ಅಪ್ ಟು 10 ಹಸುಗಳು ಕರ್ಕೋಬಹುದು ನೀವು. ಪ್ಲಸ್ ಕರೆಂಟ್ ಅಲ್ಲೂ ರನ್ ಆಗುತ್ತೆ, ಪ್ಲಸ್ UPS ಅಲ್ಲೂ ರನ್ ಆಗುತ್ತೆ. ಇದು ಬಂದ್ಬಿಟ್ಟು 3 in 1 machine ಅಂತ, ಜನರೇಟರ್ ಬರುತ್ತೆ, ಮತ್ತೆ 22 HTP sprayer, 1 HP marathon motor, ಮತ್ತೆ ಡಬಲ್ ಬಕೆಟ್ ಕೆಪಾಸಿಟಿ ಪಂಪ್ ಬರುತ್ತೆ. 25 ಲೀಟರ್ ಬಕೆಟ್, ಇದು 32,000 ಆಗುತ್ತೆ. ಈ ಕಡೆ ಬಂದ್ಬಿಟ್ಟು ಇದೇ ಮಿಷಿನ್ಗೆ 2 in 1 machine, ಇದೇ ಮಿಷಿನ್ಗೆ ವಿತ್ ಪೆಟ್ರೋಲ್ ಇಂಜಿನ್ ಫಿಟ್ ಮಾಡ್ಕೋಬಹುದು ನಿಮ್ ಫ್ಯೂಚರ್ ಅಲ್ಲಿ ಬೇಕು ಅಂದ್ರೆ. ಇದು ಬಂದ್ಬಿಟ್ಟು 20,500 ರೂಪಾಯಿ ಆಗುತ್ತೆ. ನಮ್ದ್ರಲ್ಲಿ 1 HP ಇಂದ ಬಕೆಟ್ ಮಿಲ್ಕಿಂಗ್ ಮಿಷಿನ್ ಅಂತ, ಇದು 2 ಬಕೆಟ್ ಬರುತ್ತೆ 25 ಲೀಟರ್ದು, 2 HP motor, double bucket pump, ಮತ್ತೆ HTP sprayer, ಮತ್ತೆ 6.5 HP petrol engine. ಮತ್ತೆ ಇದು 2 in 1 ಅಂತ, ಇದು ಕರೆಂಟ್ ಅಲ್ಲೂ ಕರ್ಕೋಬಹುದು, ಪೆಟ್ರೋಲ್ ಅಲ್ಲೂ ಕರ್ಕೋಬಹುದು. ಇದು trolley type, imported from Turkey. ಇದು ಬಂದ್ಬಿಟ್ಟು 40,000 ಆಗುತ್ತೆ. ಇದು ಒಂದ್ ಸಿಂಗಲ್ 32,000 ಆಗುತ್ತೆ, 3 in 1 ಅಂತ. ಇದು ಡಬಲ್ ಬಕೆಟ್ ಕೆಪಾಸಿಟಿ, ಇದು 70,000 ಆಗುತ್ತೆ. ಇದು ಮ್ಯಾನ್ಯುಯಲ್ ಕೈಲಿ ಒತ್ತೋದು, ಅದು 6,500 ರೂಪಾಯಿ ಆಗುತ್ತೆ ಕೈಲಿ.
ನನ್ನ ಹೆಸರು ನಂದಕುಮಾರ್ ಅಂತ. ಇದು ಬಂದು ನಾವು ತಮಿಳ್ನಾಡು ಸೇಲಂದಿಂದ ಬಂದಿದ್ದೀವಿ. ತಮಿಳ್ನಾಡು ಸೇಲಮ್ಮು. ನಮ್ಮ ಕಂಪನಿ ಹೆಸರು ಗ್ರೀನ್ ಇಂಡಸ್ಟ್ರೀಸು. ಇದು ಬಂದು ತೆಂಗಿನಕಾಯಿ ಸುಲಿಯೋ ಮಿಷಿನ್. ಇದು ರೇಟ್ ಬಂದು 1,25,000. ಇದರಲ್ಲಿ ಕಾಯಿ ಹಾಕಿದ್ರೆ ವೇಸ್ಟೇಜ್ ಎಲ್ಲ ಈ ಕಡೆ ಬಂದ್ಬಿಡೋದು, ಆ ಕಾಯಿ ಬ್ಯಾಕ್ ಸೈಡ್ ಬಂದ್ಬಿಡೋದು. ಈ ತರ ಬರೋದು ನಿಮ್ಗೆ. ನಿಮ್ಗೆ ಜುಟ್ಟು ಬೇಕು, ಈ ತರ ಬರೋದು. ನಿಮ್ಗೆ ಜುಟ್ಟು ಬೇಕಂದ್ರೂ ಮಾಡ್ಬೋದು, ಇಲ್ಲ ಅಂದ್ರೂ ಮಾಡ್ಬೋದು. ಜುಟ್ಟು ಬೇಡ ಅಂತ ಹೇಳಿದ್ರೆ ಸ್ವಲ್ಪ ಸೆಟ್ಟಿಂಗ್ ಚೇಂಜಸ್ ಇದೆ, ಆ ತರ ಅದು ಮಾಡಿ ರೆಡಿ ಮಾಡಿ ಕೊಟ್ಟಿದ್ರೆ ನಿಮ್ಗೆಲ್ಲ ಇದಾಗ್ಬಿಡ್ತದೆ. ಜುಟ್ಟು ಇಲ್ಲ ಅಂದ್ರೆ ಬಂದ್ಬಿಡೋದು ಇದು. ಈ ತರ ಈ ತರ ಹಾಕಿದ್ರೆ ನಿಮ್ಗೆ ಕಾಯಿ ಈ ತರ ಬರೋದು, ಈ ರಿಸಲ್ಟ್ ಬರೋದು. ಏನ್ ಹೊಡೆಯೋದಿಲ್ಲ. ಏನ್ ಜುಟ್ಟು ಬೇಡ ಅಂದ್ರೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಇದೆ. ಜುಟ್ಟು ಬೇಡ ಅಂದ್ರೆ ಅಡ್ಜಸ್ಟ್ಮೆಂಟ್ ಮಾಡಿದ್ರೆ ನಿಮ್ಗೆ ಯಾವ್ದು ಜುಟ್ಟು ಬರಲ್ಲ, ಸ್ವಲ್ಪ ಹಿಂಗೆ ಬಂದಿದೆ ನಿಮ್ಗೆ. ಆಮೇಲೆ ಇದು ಬಂದು 1,25,000. ನಿಮ್ಗೆ ಒಂದ್ 2 ತಿಂಗಳು 3 ತಿಂಗಳು ಯೂಸ್ ಮಾಡಿ ರಿಟರ್ನ್ ಕೊಟ್ಟಿದ್ರೆ ಒಂದ್ ತಿಂಗಳಿಗೆ 3,500 ನಾವು ಮೈನಸ್ ಮಾಡಿ ಬ್ಯಾಲೆನ್ಸ್ ನಿಮ್ಗೆ ಅಮೌಂಟ್ ಕೊಟ್ಬಿಡ್ತೀವಿ. ಒಂದ್ ತಿಂಗಳಿಗೂ 2 ತಿಂಗಳು ಯೂಸ್ ಮಾಡಿದ್ರೆ ಒಂದ್ ತಿಂಗಳಿಗೂ 7,000, 2 ತಿಂಗಳಿಗೆ 7,000 ಕಟ್ ಮಾಡಿ ಬ್ಯಾಲೆನ್ಸ್ ಅಮೌಂಟ್ ನಿಮ್ಗೆ ಕೊಟ್ಬಿಡ್ತೀನಿ. ಅದು ಬಾಡಿಗೆ ತರ ಇದು. ಆಮೇಲೆ ಇದು ಬಂದು ಮೋಟರ್ ಟೈಪ್ ಇದೆ, ಮೋಟರ್ ಟೈಪ್ ಇದು. ಬ್ಯಾಕ್ ಸೈಡ್ ಅಲ್ಲಿ ಮೋಟರ್ ಫಿಟ್ಟಿಂಗ್ ಇದೆ. ನಿಮ್ಗೂ ಪೆಟ್ರೋಲ್ ಅಲ್ಲಿ ರನ್ ಮಾಡ್ಬೋದು, ಡೀಸೆಲ್ ಅಲ್ಲಿ ರನ್ ಮಾಡೋದು ಬೇಕಂದ್ರೆ ನಾವು ಅದೇ ರನ್ ಮಾಡಿ ಕೊಡ್ತೀವಿ. ಇದು ಬಂದು ಟ್ರಾಕ್ಟರ್ ಅಲ್ಲಿ ಫಿಟ್ಟಿಂಗ್ ಮಾಡಾಕು, ಗಾಡಿಯಲ್ಲಿ ಫಿಟ್ ಮಾಡಾಕ ಯಾವ ಟೈಪ್ ನೀವು ಕೇಳ್ತಾ ಇದ್ರು ಆ ಟೈಪ್ ಯಾವ್ದು ಬೇಕಂದ್ರೆ ಮುಂಚೆ ಹೇಳಿದ್ರೆ ನಾವು ಯಾವ ಟೈಪ್ ಬೇಕಂದ್ರೆ ನಾವು ಹೇಳಿ ರನ್ ಮಾಡಿ ಕೊಡ್ತೀವಿ ನಿಮ್ಗೆ. ಇದು ಬಂದು ಅರಿಕಾ ಪ್ಲೇಟ್ ಮಿಷಿನು. ಇದು ನಮ್ಮ ಫ್ರೆಂಡ್ ಅವ್ರದ್ದು, ನಮ್ಮ ಫ್ರೆಂಡ್ ಅವ್ರ ಕಂಪನಿ ಶ್ರೀ ಅಮ್ಮನ್ ಇಂಡಸ್ಟ್ರೀಸ್. ಇದನ್ನು ತಮಿಳ್ನಾಡು ಸೇಲಮಲ್ಲೇ ಇದೆ. ಇದು ಬಂದು 3 ಡೈ ಬರೋದು ನಿಮ್ಗೆ. 1,50,000 ಇದು 3 ಡೈ. ಇದು ಫ್ರೇಮ್ ಮಾತ್ರನೇ ನಿಮ್ಗೆ ಬಂದ್ರೆ ನಿಮ್ ಡೈ ಎಲ್ಲ ಚೇಂಜ್ ಮಾಡ್ಬೋದು. ನಿಮ್ 3 ಡೈ ಕೊಟ್ಬಿಡ್ತೀನಿ. ಇದು ಬಿಟ್ಟು square, heart in shape, spoon, tumbler ಈ ತರ ಯಾವ್ದು ಬೇಕಂದ್ರೆ ಕೊಡ್ತೀವಿ ನಾವು. ಡೈ ಮಾತ್ರನೇ ಚೇಂಜ್ ಮಾಡೋದು, ಬೇರೆ ಬೇರೆ ಏನೂ ಇಲ್ಲ. ಎಲ್ಲ ಮ್ಯಾನುವಲ್ ಟೈಪ್ನೇ ಇದು, ಪೆಡಲ್ ಟೈಪ್ ಇದು. ಈಗ ಪ್ರೆಸ್ ಹಾಂ ಕರೆಂಟ್ 2 HP motor ನಾವೇ ಕೊಟ್ಬಿಡ್ತೀವಿ. ಇದು ಫುಲ್ ಹೈಡ್ರಾಲಿಕ್ ಆಯಿಲ್ ಟೈಪ್. ಇದರ ಮೋಟರ್ ಬಂದು ಈ ಕಡೆ ಇರ್ತದೆ, ಈ ಕಡೆ.
ನೋಡಿ ಸ್ನೇಹಿತರೆ, ಇಲ್ಲಿ ಪ್ರತಿಯೊಂದು ಕುಡ್ಗೋಲಾಗ್ಲಿ ಏನೇ ಆಗ್ಲಿ, ಚಾಕು ಆಗ್ಲಿ, ಕುಡ್ಗೋಲು, ಹುಲ್ ಕೊಯ್ಯೋದು ಪ್ರತಿಯೊಂದು ಇಲ್ಲೇ ಸಿಗುತ್ತೆ. ತರಕಾರಿ ಕಟ್ ಮಾಡೋ ಚಾಕು ಆಗ್ಲಿ, ಲಾಂಗ್ ಆಗ್ಲಿ, ನೋಡಿ ಅಲ್ಲೆಲ್ಲ ತಗ್ಲಾಕಿದ್ದಾರೆ. ಸೊ ತುಂಬಾನೇ ಇಲ್ಲಿ ಇದಾವೆ, ಚಿಕ್ಕ ಚಾಕು ಆಗ್ಲಿ ಎಲ್ಲವೂ ಇದಾವೆ. ನೋಡಿ, ಚಿಕನ್ ಕಟ್ ಮಾಡೋವು ಎಲ್ಲ ಇದಾವೆ, ಮಚ್ಚು ಎಲ್ಲ ಇದೆ ಇಲ್ಲಿ. ನೋಡಿ ಇಲ್ಲಿ ಎಲ್ಲ ಇದಾವೆ. ಇದೆಲ್ಲ ಕಳೆ ತೆಗಿಯೋದೆಲ್ಲ ಇದಾವೆ. ತೋಟದಲ್ಲಿ ಕಳೆ ಬರುತ್ತಲ್ಲ, ಅವೆಲ್ಲ ತೆಗಿಬೋದು ಈಸಿಯಾಗಿ ಇಂಥ ಸ್ಟೂಲ್ ಅಲ್ಲಿ ಇದ್ರೆ. ನೋಡಿ, ಹಳೆ ತರ ಕಾಲದ್ದೆಲ್ಲ ಸ್ಟೂಲ್ಸ್ ಎಲ್ಲ ಇದಾವೆ.
ತೋರಿಸ್ತೀವಿ ಸರ್. ನೋಡಿ, ಎಕ್ಸಾಂಪಲ್ ನಿಮ್ಗೆ 1000 ಲೀಟರ್ ಸಿಂಟ್ಯಾಕ್ಸ್ ಬರುತ್ತಲ್ಲ, 1000 ಲೀಟರ್ ಸಿಂಟ್ಯಾಕ್ಸ್ಗೆ ಎಕ್ಸಾಂಪಲ್ ನೋಡಿ, ಈ ರೀತಿ ಕಟ್ ಆಗಿದ್ರೆ ಹಚ್ಚೋದು ನೋಡಿ ಸರ್. ಖಾಲಿ ಹೀಟ್ ಮಾಡ್ಕೊಬೇಕು ಅಷ್ಟೇ ಸ್ಟಿಕ್ ನ. ನೀವು ಗ್ಯಾಸ್ ಅಲ್ಲಿ ಆಗ್ಲಿ, gas stove, cigarette lighter, any one ಈ ತರ ಹೀಟ್ ಮಾಡಿ ಒಂದು 10 ಸೆಕೆಂಡ್ಸ್ ಇದು ಜೆಲ್ ತರ ಫಾರ್ಮ್ ಆಗಿರುತ್ತೆ. ಈ ಜೆಲ್ ತರ ಆಗಿರೋ ಗಮನ ಮಾಡಿ ಎಲ್ಲಿ ಕಟ್ ಆಗಿರುತ್ತಲ್ಲ ಒಂದ್ ಕಡೆ ಸೈಡ್ಗೆ ಹಾಕಿ. ಇದು ವಾಟರ್ ಇದ್ರೂ ಹಚ್ಬೋದು ಸರ್, ವಾಟರ್ ಇಲ್ಲ ಅಂದ್ರೂ ಕೂಡ ಹಚ್ಬೋದು. ನಿಮ್ಗೆ MCL pipe ಅಂದ್ರೆ ನೀರ್ ಹತ್ತಲ್ಲ ಸರ್, ನೀರಿದ್ರು ಆಗುತ್ತೆ, ನೀರಿಲ್ಲ ಅಂದ್ರೂ ಕೂಡ ಆಗುತ್ತೆ ನೋಡಿ. ಅದೇ ರೀತಿ ಹಚ್ತೀರಾ, ಈ ತರ PC pipe ಎಲ್ಲ ಹಾಕ್ಬೋದು ನೀವು. ಬ್ಲಾಕ್ ಪೈಪ್ಗೆ, CPC pipe, ಸಿಂಟ್ಯಾಕ್ಸ್ಗೆ, ಈ ತರ glass, car glass, cover glass, fish tank ಎಲ್ಲ ಆಗುತ್ತೆ. ವುಡ್ಗೆಲ್ಲ ಹಾಕ್ತೀನಿ ಅಂದ್ರೆ ವುಡ್ಗೆ ಹಾಕ್ಬೋದು. Wood to steel, wood to metal, multipurpose ಇರುತ್ತೆ. ನಿಮಗೆ ಕೆಮಿಕಲ್ ಇಲ್ಲ, ನ್ಯಾಚುರಲ್ ರಬ್ಬರ್ ಅಲ್ಲಿ ಮಾಡಿರೋದು. ಇಷ್ಟು ಯೂಸ್ ಮಾಡಿಟ್ಟು 10 ವರ್ಷ ಬಿಟ್ಟು ಯೂಸ್ ಮಾಡಿ ಯೂಸ್ ಆಗುತ್ತೆ, ಏನು ಹಾಳಾಗಲ್ಲ ಇದು. ಪಾಕೆಟ್ಗೆ 100 ರುಪೀಸ್ ಸರ್.
ನಮಸ್ಕಾರ ರೀ, ನನ್ನ ಹೆಸರು ಜಿತೇಂದರ್. ನಮ್ಮದು ಎಕ್ಸ್ ಮೆಷಿನ್ಸ್ ಕಂಪನಿ ರೀ. ನಾವು ಹೈದರಾಬಾದ್ ಹಿಡಿದು ಬಂದೆವು. ಸೊ ಇವಾಗ ನಾವೇನಂದ್ರೆ ರೈತಗಳ ಸಲದು ನಾವು ಸ್ಪ್ರೇಯರ್, ಬ್ರಷ್ ಕಟರ್ ಮೆಷಿನ್ ತೊಗೊಂಡು ಬಂದೆವು ಸರ್. ಇದು ನಮ್ಗೆ ಬ್ಯಾಟ್ರಿ ಸರ್ ಓಡ್ತದ್ರಿ, ರಿಮೋಟ್ ಕಂಟ್ರೋಲ್ ಆಪರೇಷನ್ ಇರ್ತದೆ ಸರ್. ಸೊ ಹಿರೇ ಮನುಷ್ಯರಾಗ್ಲಿ ಪಾರುಗಳಾಗ್ಲಿ ಯಾವ್ರಾದ್ರೂ ಬಿ ಇದು ಆರಾಮ್ ಸರ್ ಆಪರೇಟ್ ಮಾಡ್ಬೋದು ಸರ್. ಸೊ ಇದು ಬಂದು ನಮ್ಗೆ ಬ್ಯಾಟ್ರಿ ಸರ್ ನಡೀತದೆ ಸರ್. ನಮ್ಮದು ಇದು lithium ion battery LG cell sir ಬರ್ತದೆ ಸರ್. ಇದು ಬಂದು ಬ್ರಷ್ ಕಟರ್ ಸರ್ ನಮ್ಗೆ. ಇದು ನಮ್ಗೆ 2 ಫೀಟ್ ಕಟಿಂಗ್ ಹಿಡಿದಿರ್ತದೆ ರೀ. ಇದು ನಾವು ತರಕಾರಿ ಆಗಲಿ, ಹಾರ್ಟಿಕಲ್ಚರ್, ತೋಟಗಳದಾಗ, ಫ್ಲವರ್ಸ್ದಾಗ, ಕ್ಯಾಪ್ಸಿಕಮ್ಮು, ಪಾಲಿ ಹೌಸು ಇಂಥ ಯಾತ್ರೆಗಾದ್ರೂ ಇದು ನಾವು ಬ್ರಷ್ ಕಟರು, ಸ್ಪ್ರೇಯರ್ ಯೂಸ್ ಮಾಡ್ಬೋದು ಸರ್. ಇದು ನಮ್ಗೆ ಸ್ಪ್ರೇಯರ್ ಸರ್. ಇದು 50 ಲೀಟರ್ ಟ್ಯಾಂಕ್ ಹಿಡಿದು ನಿಮ್ಗೆ ಬೇಕಂದ್ರೆ 200 ಲೀಟರ್ ಟ್ಯಾಂಕ್ ತನಕ ಬರ್ತದೆ ಸರ್. ಇದು ಮ್ಯಾಕ್ಸಿಮಮ್ ಹೈಟ್ 14 ಫೀಟ್ ತನಕ ನಮ್ಗೆ ಇದು ಸ್ಪ್ರೇಯಿಂಗ್ ಮಾಡ್ತದೆ ಸರ್. ಇದು ಎಲ್ಲ ಸೆಟಪ್ ಸೇರಿ ನಿಮ್ಗೆ 5.5 ಲಕ್ಷದಾಗ ಈಗ ನಾವು ಕೊಡ್ಲತ್ತೇವ್ರಿ ಸರ್. ಆಲ್ ಓವರ್ ಇಂಡಿಯಾ ನಾವು ಡೆಲಿವರಿ ಮಾಡ್ತೇವ್ರಿ. ಸರ್ವಿಸ್ ಏನಿದ್ರು ಭೀ ನಾವು ಫೀಲ್ಡ್ ನಿಂಬಲ್ಗೆ ಬಂದ ನಾವು ಸರ್ವಿಸ್ ಮಾಡ್ತೇವೆ ಸರ್ 2 ದಿನದಾಗೆ. ಇದು ಚಾಪ್ ಕಟರ್ ಸರ್. ಇದು ಬ್ಲೇಡ್ ಇರ್ತದ್ರಿ. ನಿಮ್ಗೆ ಬೇಕಂದ್ರೆ ಇಲ್ಲಿ ನೈಲಾನ್ ಕೇಬಲ್ ಭೀ ನಾವು ಇಡಬಹುದು. ಬ್ಲೇಡ್ಸ್ ಆಗಲಿ ನೈಲಾನ್ ಕೇಬಲ್ ಭೀ ಇಡಬಹುದು. ಇದು ನಮ್ಗೆ ಒಮ್ಮೆ ಚಾರ್ಜ್ ಮಾಡಿದ್ರೆ 3 ಅವರ್ಸ್, 3.5 ಅವರ್ಸ್ ಫುಲ್ ಚಾರ್ಜ್ ಆಯ್ತದ್ರಿ. ಹಾ, ಬ್ಯಾಟ್ರಿ ಇದು ಒಂದು ಫುಲ್ ಚಾರ್ಜ್ ಆಗಿದ್ದು 1 ಎಕರ್ ಹಿಡಿದು 1.5 ಎಕರ್ ತನಕ ನಾವು ಬ್ರಷ್ ಕಟಿಂಗ್ ಮಾಡ್ಕೋಬಹುದು ರೀ. ಇಲ್ಲಾಂದ್ರೆ ನಾವು ಸ್ಪ್ರೇಯರ್ ಯೂಸ್ ಮಾಡಿದ್ರೆ 4 to 5 hours run time ಇರ್ತದ್ರಿ. ಆ 5 ಅವರ್ಸ್ ಇದು 4 ಎಕರೆ ಹಿಡಿದು 6 ಎಕರೆ ತನಕ ಔಷಧಿ ಹೊಡಿ.
ನಮ್ಮ ಹೆಸರು ಪವನ್ ಅಂತ. ಇದ್ರ ಸ್ಪ್ರೇ ಬಾಟಲ್ ಅಂತ ಸರ್. ಇದು ಈ ತರ ಇದ್ರೆ ಹೂವಿನ ಕೊಂಡಕ್ಕೆ ಏನಾರ ಗ್ಲಾಸ್ ಗೀಸ್ ಬೇಕಾದ್ರೆ ಈ ತರ ಸ್ಪ್ರೇ ಮಾಡ್ಕೋಬಹುದು. ನಿಮಗೆ ಸ್ಪೀಡ್ ಬೇಕಾದ್ರೆ ಈ ತರ ಸ್ಪೀಡ್ ಬರುತ್ತೆ ಸರ್. ನೀವು ಎಷ್ಟು ಪುಷ್ ಮಾಡ್ತಾ ಹೋಗ್ತಿರೋ ಅಷ್ಟು ಬಾಟಲ್ ಯಾವ್ದೇ ತರ ಲೀಟರ್ ಇಂದಲ್ಲ ಸರ್, ವಾಟರ್ ಇಂದಲ್ಲ, ಪೆಪ್ಸಿ ಬಾಟಲ್ ಯಾವ ತರ ಆದ್ರೂ ಆಗುತ್ತೆ. ಈ ತರ ಹಿಡ್ಕೊಂಡು ಸ್ಪ್ರೇ ಮಾಡ್ತಾ ಇದ್ರೆ ಆಯ್ತು. ನೀವು ಬೇಕಾದ್ರೆ ಯಾವ್ದು ಗದ್ದೆ ಗಿದ್ದೆಗಾದ್ರೆ ಈ ತರ ಮಾಡ್ತಾ ಹೋಗ್ಬೋದು ಸರ್. ಈ ತರ ನೀವು ಬೇಕಾದ್ರೆ ಸ್ಪೀಡ್ ಮಾಡ್ತಾರೆ ಅಂದ್ರೆ ಹೂವಿನ ಕೊಂಡಕ್ಕೆ ಬೇಕಾದ್ರೆ ಗ್ಲಾಸಿಗೆ, ಮನೆ ಗ್ಲಾಸಿಗೆ, ಮನೆ ಯೂಸಿಗೆ ಆದ್ರೆ, ಕಿಚನಿಗೆ ಆದ್ರೆ ಈ ತರ ಮಾಡ್ತಾ ಹೋದ್ರೆ ಆಯ್ತು. ಈ ತರ ಮಾಡ್ತಾ ಹೋದ್ರೆ ಸ್ಪೀಡ್ ಹೋಗುತ್ತೆ. ಬೇಕಾದ್ರೆ ಮ್ಯಾಲೆ ಹೋಗುತ್ತೆ ಹೋಗುತ್ತೆ. ಹಾ ಸರ್, ಸ್ವಲ್ಪ ಏರ್ ಹಿಡಿತಾರೆ ಸರ್ ಬಾಟಲ್. ಏರ್ ಹಿಡಿದ್ರೆ ಹೊಡ್ಕೊಂತ ಇರ್ಬೇಕು ಸರ್. ಅದು ಬಾಟಲ್ ಏರ್ ಹಿಡಿತಾ ಹೊಡ್ಕೊಂತ ಇರ್ಬೇಕು ಸರ್. ಎರಡು ಲೀಟರ್ ಬಾಟಲ್ ಆದ್ರೂ ಆಗುತ್ತೆ ಸರ್, ಯಾವ್ದಾದ್ರೂ ಆಗುತ್ತೆ ಸರ್ ಅದು. ಹಾ ಸರ್, 100 ಸರ್, ಬರ್ರಿ. 100 ರುಪೀಸ್, 100 ರುಪೀಸ್ ಬರೀ ನೋಡಿ ಸರ್. ಸರ್ ಸ್ಪೀಡ್ ಆಗುತ್ತೆ ಆಗುತ್ತೆ ಸರ್. ಮನೆ ಯೂಸಿಗೆಲ್ಲ ಒಳ್ಳೆ ಯೂಸ್ ಆಗುತ್ತೆ ನೋಡಿ ಸರ್ ಇದು.
ನಮ್ಮ ಹೆಸರು ಮೋಹನ್ ಅಂತ, SMR groups ಇಂದ ಮಾತಾಡ್ತಿರೋದು.
ಇದು ಎಷ್ಟು HP?
ಇದು 1 HP ಅಣ್ಣ, ಇದು 1 HP pump. ಸೋಲಾರ್ಗೂ use ಮಾಡ್ಬೋದು, ಕರೆಂಟ್ಗೂ ಯೂಸ್ ಮಾಡ್ಬೋದು.
ಸೋಲಾರ್ ನೀವೇ ಕೊಡ್ತೀರಾ?
ಸೋಲಾರ್ ನಾವೇ ಕೊಡ್ತೀವಿ, ಪ್ಯಾನಲ್ ಕೊಡ್ತೀವಿ. 1 HPಗೆ 3 ಪ್ಯಾನಲ್ ಬೇಕಾಗುತ್ತೆ.
3 ಪ್ಯಾನಲ್.
3 ಪ್ಯಾನಲ್ ಬೇಕಾಗುತ್ತೆ.
ಇದ್ರಿಗೆ
ಇದು 5 HP ಅಣ್ಣ, ಇದಕ್ಕೆ 10 ಪ್ಯಾನಲ್ ಬೇಕಾಗುತ್ತೆ.
ಇದೆಷ್ಟು ಅಡಿಯಿಂದ ಕೊಡೋದು?
ಇದು 900 ಅಡಿಯಿಂದ ಆಯ್ತದೆ.
1500 ಅಡಿ ಬೇಕಂದ್ರೆ ಅದು ಆಗ್ಬೇಕು.
1500 ಅಡಿ ಬೇಕಾದ್ರೆ ನೀವು 15 HP ಹಾಕ್ಸ್ಕೋಬೇಕಾಗುತ್ತೆ. 15 HP.
15 HP ಆಯ್ತಾ ಇಲ್ಲಿ?
ಹಾಂ, ಇದೆ ಅಣ್ಣ ನಮ್ಮ ಹತ್ರ.
ಅದಕ್ಕೂ ಸೋಲಾರ್ ಎಷ್ಟು ಪ್ಯಾನಲ್ ಹಾಕ್ಬೇಕು?
15 HP ನೀವು 32 ಪ್ಯಾನಲ್ ಹಾಕ್ಬೇಕಾಗುತ್ತೆ, 30.
32 ಪ್ಯಾನಲ್. ಅದು ನೀವೇ ಕೊಡ್ತೀರಾ?
ಅದು ನಾವೇ ಕೊಡ್ತೀವಿ, ಎಲ್ಲ ಸರ್ವಿಸ್ ನಾವೇ ಕೊಡ್ತೀವಿ.
ಅದೇನು ರೇಟ್ ಆಗುತ್ತೆ?
ಅದು ಇನ್ನೂ ಕಾಸ್ಟ್ ಗೊತ್ತಿಲ್ಲ, ನಮ್ಮ ಓನರ್ ಕೇಳಬೇಕು.
ಏನಾದರೂ ವಾರಂಟಿ ಕೊಡ್ತೀರಾ?
ಅಣ್ಣ, ಪ್ಯಾನಲ್ಗೆ 25 ವರ್ಷ ವ್ಯಾರಂಟಿ ಕೊಡ್ತೀವಿ.
ಪ್ಯಾನಲ್ಗೆ 25.
ಪ್ಯಾನಲ್ಗೆ 25 ವರ್ಷ ವ್ಯಾರಂಟಿ ಕೊಡ್ತೀವಿ. ಮೋಟ್ರ್ ಪಂಪ್ಗೆ 5-5 ವರ್ಷ ವ್ಯಾರಂಟಿ ಇರುತ್ತೆ.
ಸಬ್ಸಿಡಿ ಏನಾದರೂ?
ಸಬ್ಸಿಡಿ ಏನಿಲ್ಲ ಅಣ್ಣ ನಮ್ಮ ಹತ್ರ.
ಸರ್ ನಮಸ್ಕಾರ, ನನ್ನ ಹೆಸರು ತಿಮ್ಮೇಗೌಡ ಅಂತ. ನಮ್ಮನೆ ಇರೋ ಮೋಟ್ರ್ ಅಂಗಡಿ ರೈತರ ಪರವಾಗಿ ರೈತರಿಗೋಸ್ಕರ ಅಂತ ನಾವು ಮೋಟ್ರ್ ಅಂಗಡಿ ಮಾಡಿದ್ದೀವಿ. ನಮ್ಮ ಅಂಗಡಿ ಇರೋದು ಬೆಂಗಳೂರು ಮಾಗಡಿ ರೋಡ್, ಅಂಜನಗರ, ಸುಂಕದಕಟ್ಟೆ ಹತ್ರ. ಅಂಜನಗರ ಬಸ್ ಸ್ಟಾಪ್ ಬಂದು ಬಿಂದು ಅಮೂಲ್ಯ ಅಪಾರ್ಟ್ಮೆಂಟ್ ಅಂತ ಒಂದು ಅಪಾರ್ಟ್ಮೆಂಟ್ ಇದೆ, ಪಕ್ಕದಲ್ಲೇನೆ. ಅಪಾರ್ಟ್ಮೆಂಟ್ ಹತ್ರ ಬಂದ್ರೆ ಅವು ಸ್ವಲ್ಪ ಒಂದು 50 ಮೀಟರ್ ಮುಂದೆ ಬಂದ್ರೆ ಬಲಗಡೆ ಇದೆ ನಮ್ಮ ಅಂಗಡಿ. ನಾವು ರೈತರಿಗೋಸ್ಕರ ಅಂತಾನೆ ಒಂದು ದೊಡ್ಡ ಮಟ್ಟದಲ್ಲಿ ಯಾರು ಮಡಗಿರಬಾರ್ದು ಅಂತ ಹೇಳಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಮೋಟ್ರ್ ಅಂಗಡಿ ಮಡಗಿದ್ದೀವಿ. ನಮ್ಮಲ್ಲಿ ಯಾವ್ಯಾವ ಮೋಟ್ರ್ ಸಿಗುತ್ತಪ್ಪ ಅಂದ್ರೆ CRI ಸಿಗುತ್ತೆ, ಮಸ್ಕಟ್ ಮ್ಯಾಕ್ಸ್ ಸಿಗುತ್ತೆ, ವಿ ಗಾರ್ಡ್ ಸಿಗುತ್ತೆ, ಶಾರ್ಪು, ಕಿರ್ಲೋಸ್ಕರು, KSB, ಈ ಥರ ಎಲ್ಲ ಕಂಪನಿ. ಇದಾದ ನಂತರ ಕೆಲವು ಇನ್ನೂ ಕಂಪನಿಗಳು ಮೋಟ್ರ್ ಪಂಪ್ಗಳು ಸಿಗುತ್ತೆ. ಎಲ್ಲ ರೀತಿಯ ಕೇಬಲ್ಗಳು ಸಿಗುತ್ತೆ. ಕಡಿಮೆ ರೇಟಿಂದ ಜಾಸ್ತಿ ರೇಟ್ವರೆಗೂ ಯೂಸ್ ಮಾಡೋ ಥರದ್ದು, ರೈತರಿಗೆ ಬಜೆಟ್ಗೆ ಮತ್ತು ನೀರು ಕಮ್ಮಿ ಬಂದಿದ್ರೆ ಜಾಸ್ತಿ ಬರೋ ಥರ, ಮತ್ತು ಏನೋ 1 ಇಂಚ್ ಬಂದಿದೆ, 2 ಇಂಚ್ ನೀರು ಬಂದಿದೆ ಅಂತ ಹೇಳಿದ್ರು ಅದಕ್ಕೂ ಕೂಡ ಮೋಟ್ರ್ ಕೊಡ್ತೀವಿ. ನಮ್ಮ ಹತ್ರ ಎಲ್ಲ ರೀತಿಯ ಪೈಪ್ಗಳು, HDP pipe, ಕೇಬಲ್ಗಳು, ಸ್ಟಾರ್ಟರ್ಗಳು, ಫಿಟ್ಟಿಂಗ್ ಐಟಮ್ಸು ಕೂಡ ಎಲ್ಲ ಸಿಗುತ್ತೆ. ಸಂಪ್ ಹಾಕೋದು, ಬಾವಿಗೆ ಹಾಕೋದು, ನಂತರ ಬೋರ್ವೆಲ್ಗೆ ಹಾಕೋದು ಎಲ್ಲ ರೀತಿಯ ಮೋಟ್ರ್ ಪಂಪ್ಗಳು ಕೂಡ ಸಿಗುತ್ತೆ. ನಮ್ಮಲ್ಲಿ ತುಂಬ ಸ್ಪೆಷಲ್ಲು ಏನಪ್ಪಾ ಅಂದ್ರೆ ಮೋಟ್ರ್ ಪಂಪ್ಗಳು, ಸ್ಟಾರ್ಟರ್ಗಳು ಕೂಡ ಸಿಗುತ್ತೆ. ನೋಡಿ, ನಮ್ಮ ಹತ್ರ ಇದೊಂದು ಸ್ಪೆಷಲ್ ಸ್ಟಾರ್ಟ್ರು. ಏನಪ್ಪಾ ಇದ್ರ ಸ್ಪೆಷಲ್ ಅಂತ ಹೇಳಿದ್ರೆ, ಇದ್ರ ಸ್ಪೆಷಲ್ ಬಂದು ಡ್ರೈ ರನ್ ಅಂದ್ರೆ ಬೋರಲ್ಲಿ ನೀರಿಲ್ಲ ಅಂದ್ರೆ ಮೋಟ್ರ್ ಸುಟ್ಟೋಗ್ಬಿಡಲ್ಲ, ಅದೇ ಆಫ್ ಮಾಡುತ್ತೆ. ಮತ್ತೆ ನೀರೇನಾದ್ರೂ ಕರೆಂಟ್ ಏನಾದ್ರೂ ಇದಕ್ಕೆ ಸಪ್ಲೈ ಆಗ್ತಾ ಇಲ್ಲ ಅಂದ್ರೆ ಮೈನ್ಸಲ್ಲಿ ಏನಾದ್ರೂ ಮೈನ್ ವೈರ್ ಕರೆಂಟ್ ಪ್ರಾಬ್ಲಮ್ ಇದ್ರೆ ಕರೆಂಟ್ ಪ್ರಾಬ್ಲಮ್ ಅಂತ ಹೇಳಿ ಡಿಸ್ಪ್ಲೇನಲ್ಲಿ ತೋರಿಸುತ್ತೆ. ಸಿಲ್ಟು ಬೋಲ್ಡರ್ಸ್ ಅಲ್ಲಿ ಏನಾದ್ರೂ ಮಣ್ಣು ಸ್ಟ್ರಕ್ ಆಗಿ ಜಾಮ್ ಆದ್ರೆ ಅದು ಕೂಡ ತೋರಿಸುತ್ತೆ. ಕರೆಂಟ್ ಏನಾದ್ರೂ ಬೇರೆ ಕಡೆ ಕೇಬಲ್ ಲೀಕ್ ಆಗಿ ಏನಾದ್ರೂ ಬೇರೆ ಕಡೆ ಕರೆಂಟ್ ಹೋಗ್ತಾ ಇದ್ರೆ, ಇಲ್ಲ ಕರೆಂಟ್ ಗ್ರೌಂಡಿಂಗ್ ಇದ್ರೆ ಗ್ರೌಂಡಿಂಗ್ ಅಂತ ತೋರಿಸುತ್ತೆ. ಆ ನಂತರ ಬೋರಲ್ಲಿ ನೀರು ಕಮ್ಮಿ ಇದೆ, ನಮಗೆ ನೀರು ಒನ್ ಅವರ್ ಮಾತ್ರ ನೀರು ಬರ್ತಾ ಇದೆ ಅಂದ್ರೆ ಬೇಕಾದ್ರೆ ಟೈಮಿಂಗ್ಸ್ ಕೂಡ ಸೆಟ್ ಮಾಡ್ಬೋದು. ಯಾವ ಥರ ದಿನಕ್ಕೊಂದು 3ರಿಂದ 5 ಸಲ ಟೈಮಿಂಗ್ ಸೆಟ್ ಮಾಡ್ಬೋದು. ನಮಗೆ ಬರೀ ಅರ್ಧ ಗಂಟೆ ನೀರು ಬರಬೇಕು, 1 ಗಂಟೆಯಿಂದ 2 ಗಂಟೆ ನೀರು ಬರಬೇಕು, ಈ ಥರ ಟೈಮಿಂಗ್ಸ್ಗಳನ್ನ ಕೂಡ ಸೆಟ್ ಮಾಡ್ಬೋದು. ತುಂಬ ಆಪ್ಷನ್ ಇದೆ. ಆಮೇಲೆ ಮೋಟ್ರನ್ನ ಸುಟ್ಟೋಗ್ಬಿಡಲ್ಲ. ಈ ಥರ ಒಂದು ಸ್ಟಾರ್ಟರ್ ಇದ್ರೆ ಯಾವುದೇ ಮೋಟ್ರು ಪ್ರಾಬ್ಲಮ್ ಬರಲ್ಲ. ರೈತರುಗಳಿಗೆ ತುಂಬ ಅನುಕೂಲ. ಮೋಟ್ರ್ ಎತ್ತೋದು, ಇಳಿಸೋದು, ಅದಕ್ಕೆ 4,000 6,000 ಖರ್ಚಾಗೋದು, ಆ ಥರ ಯಾವುದೇ ರೀತಿಯಿಂದ ಹಣ ಖರ್ಚಾಗೋದಿಲ್ಲ. ಈ ಥರ ಸ್ಟಾರ್ಟರ್ಗಳು ಕೂಡ ನಮ್ಮ ಹತ್ರ ಸಿಗುತ್ತೆ. ಇದೇ ಥರದ್ರಲ್ಲಿ ಇಲ್ಲ ನಮ್ದು ಚೆನ್ನಾಗಿದೆ, ಒಳ್ಳೆ ನೀರು ಬರ್ತಾ ಇದೆ, ಹೆವಿ ಸ್ಟಾರ್ಟರ್ ಬೇಕು, ಬೇಕಾದ್ರೆ ನಮ್ಮದು ಡಿಜಿಟಲ್ ಬೇಡ, ಅನಲಾಗ್ ಸ್ಟಾರ್ಟರ್ ಬೇಕು ಅಂದರೂ ಕೂಡ ಇದೆ. ನಮ್ಮ ಹತ್ರ 3,000 ರೂಪಾಯಿಂದ 5,000 4,000 ಈ ಥರ ಎಲ್ಲ ರೈತರುಗಳಿಗೆ ಕಮ್ಮಿ ರೇಟಲ್ಲಿ ಚೆನ್ನಾಗಿರೋ ಮೋಟ್ರ್ ಪಂಪ್ಗಳನ್ನ ಮತ್ತು ಸ್ಟಾರ್ಟರ್ಗಳನ್ನ ಎಲ್ಲ ಬೋರ್ವೆಲ್ಗೆ ಯೂಸ್ ಮಾಡೋ ಮೋಟ್ರ್ ಪಂಪ್ಗಳನ್ನ ಕೊಡಬೇಕು ಅಂತ ನಾವು ಅಂಗಡಿ ಮಾಡಿದ್ವಿ ಸರ್. ನಮ್ಮ ಹತ್ರ GA pipe ತುಕ್ಕಿಡಿತದೆ ಅಂದರೆ ಕಾಲಮ್ ಪೈಪು ಕೂಡ ಇದೆ ನಮ್ಮ ಹತ್ರ. ನೋಡಿ, ಅಲ್ಲಿ ಕಾಲಮ್ ಪೈಪ್ ಇದೆ, ಅದು ಎಲ್ಲ ಕಂಪನಿ ಕಾಲಮ್ ಪೈಪ್ಸ್ಗಳು ಮತ್ತು ಸ್ಟಾರ್ಟರ್ಗಳು ಎಲ್ಲ ರೀತಿಯಿಂದ ಕಡಿಮೆ ರೇಟ್ ಬೇಕು ಸರ್ ರೈತರುಗಳಿಗೆ, ಮತ್ತು ಒಳ್ಳೆ ಕ್ವಾಲಿಟಿ ಬೇಕು, ಆ ಥರ ಮೋಟ್ರ್ ಪಂಪ್ಗಳನ್ನ ಕೊಡ್ತೀವಿ. ನೋಡಿ, ಇದು ನಮ್ಮದು ಇನ್ನೊಂದು ಏನಪ್ಪ ಅಂದರೆ, ಇದು ಈ ಬಾಕ್ಸ್ನ ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ಇದು 1.3 mm box ಇದೆ, ವಿತ್ ಲೆಗ್ಸ್ ಎಲ್ಲ ವೆಲ್ಡಿಂಗ್ ಇದೆ. ಯಾರು ಅಳ್ಳಾಡ್ಸೋಕ್ಕಾಗಲ್ಲ, ಕೀಳಕ್ಕಾಗಲ್ಲ, ಹೆವಿ ಇದೆ. ಇದ್ರ ಜೊತೆಗೆ MCB starter, fuse ನೋಡಿ, ಕಾಫರ್ ಫ್ಯೂಸ್ ಕೊಡ್ತೀವಿ ಪಕ್ಕ. ಮತ್ತು ಇದಕ್ಕೆ MCB ಕೊಡ್ತೀವಿ, ಕಂಡೆನ್ಸರ್ ಕೊಡ್ತೀವಿ, ಇದಕ್ಕೆ ನಮ್ಮದೇ ಸ್ಟಾರ್ಟ್ರ್ ಕೊಡ್ತೀವಿ. 7.5 HP full set ನಿಮಗೆ 11,500 ರೂಪಾಯಿಗೆ ನಾವು ಕೊಡ್ತಾ ಇದ್ದೀವಿ. ಮತ್ತು ಇದೇನೇ 10ರಿಂದ 15 HP starter ಬೇಕು ಅಂದರೆ ಇದೇ ಬಾಕ್ಸ್ ಸಮೇತ ನಿಮಗೆ 14,000 ರೂಪಾಯಿಗೆ ನಾವು ರೈತರುಗಳಿಗೆ ಕೊಡ್ತಾ ಇದ್ದೀವಿ. ಇದು 27 kg, 25ರಿಂದ 27 kg ಈ ಬಾಕ್ಸು, ಬರೀ ಖಾಲಿ ಬಾಕ್ಸ್ ಬರುತ್ತೆ. ಹೆವಿ ಗೇಜ್ ಇದೆ, ವಿತ್ ಪೌಡ್ರ್ ಕೋಟೆಡ್ ಇದೆ, ವಿತ್ ಲಾಕ್, 2 ಲಾಕು 3 ಲಾಕ್ ಇದೆ. ನಿಮಗೆ ಲಾಕ್ ತೋರಿಸ್ಬೇಕು ಅಂದ್ರೆ ಈ ಕಡೆ ಒಂದು ಇಲ್ಲೊಂದು ಲಾಕು, ಮಧ್ಯ ಒಂದು ಲಾಕು, ಸೆಂಟ್ರಲ್ ಲಾಕ್ ಒಂದು ಬರುತ್ತೆ, 3 ಲಾಕ್ ಸಿಗುತ್ತೆ ನಿಮಗೆ. ಇದೇ ಥರ ಏನೇ ಬೇಕಾದ್ರೂ ರೈತರುಗಳಿಗೆ ಕಡಿಮೆ ರೇಟಲ್ಲಿ ಬೇಕು ಅಂದರೆ ನೇರವಾಗಿ ನಮ್ಮ ಅಂಗಡಿಗೆ ವಿಸಿಟ್ ಮಾಡಿ ಕಮ್ಮಿ ರೇಟಲ್ಲಿ ಮೋಟ್ರ್ ಪಂಪ್ಗಳಾಗ್ಬೋದು, ಇದೇ ಥರ ವಸ್ತುಗಳಾಗ್ಬೋದು ಸಿಗುತ್ತೆ.
ಸ್ನೇಹಿತರ ನೋಡ್ಬೋದು, ಇದು pump set, solar pump set.
ಯಾವ ರೈತನ ಶ್ರಮದ ಮೇಲೆ ದೇಶ ನಡೆಯುತ್ತಿದೆಯೋ ಅವನೇ ಯಾಕೆ ವಿದ್ಯುತ್ಗಾಗಿ ಕಾಯುತ್ತಾ ದುಃಖ ಪಡಬೇಕು?
ಹಾಯ್ ಸ್ನೇಹಿತರೆ, ವಿಡಿಯೋ ಎಲ್ಲ ನೋಡಿದ್ರೆ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ದಯವಿಟ್ಟು ಯಾರಾದ್ರೂ ರೈತರು ನೋಡ್ತಾ ಇದ್ರೆ ದಯವಿಟ್ಟು ಈ ವಿಡಿಯೋನ ರೈತರಿಗೆ ಶೇರ್ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಹಂಗೆ ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.